ಗೋಕಾಕ್ ತಾಲೂಕಾ ಕರವೇಯಿಂದ ಪಾಮಲದಿನ್ನಿ ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕರನ್ನು ಅಮಾನತು ಮಾಡುವಂತೆ ಆಗ್ರಹ. ಗೋಕಾಕ್ ತಾಲೂಕಿನ ಪಾಮಲದಿನ್ನಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ತಿಮ್ಮವ್ಗೋಳ್ ಮತ್ತು ಸಹಶಿಕ್ಷಕ ಕದಂ ಅವರನ್ನು ಸೇವೆಯಿಂದ ಅಮಾನತು ಮಾಡುವಂತೆ ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಗೋಕಾಕ್ ತಾಲೂಕು ಘಟಕದ ಕಾರ್ಯಕರ್ತರು ಚಿಕ್ಕೋಡಿ ಉಪನಿರ್ದೇಶಕ, ಶಾಲಾ ಶಿಕ್ಷಣ ಇಲಾಖೆಯ ಕಾರ್ಯಾಲಯದ ಎದುರು ಧರಣಿ ಸತ್ಯಾಗ್ರಹ ನಡೆಸಿ ಉಪನಿರ್ದೇಶಕ ಸೀತಾರಾಂ ಅವರಿಗೆ ಮನವಿ ಅರ್ಪಿಸಿ ಆಗ್ರಹಿಸಿದ್ದಾರೆ.
ಅನ್ಯಾಯ, ಅನ್ಯಾಯ! ಮಕ್ಕಳ ರಕ್ತ ಹೀರುತ್ತಿರುವ ಅಧಿಕಾರಿಗಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಏನೇ ಬರಲಿ. ಊಟದಲ್ಲಿ ಗೋಲ್ಮಾಲ್ ಮಾಡುತ್ತಿರುವಂತ ಪಾಮಲದಿನ್ನಿ ಪ್ರೌಢಶಾಲೆಯ ಅಧಿಕಾರಿಗಳಿಗೆ, ಊಟದಲ್ಲಿ ಗೋಲ್ಮಾಲ್ ಮಾಡುತ್ತಿರುವ ಪಾಮಲದಿನ್ನಿ ಅಧಿಕಾರಿಗಳಿಗೆ ಏನೇ ಬರಲಿ. ಅನ್ಯಾಯ, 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 ಅನ್ಯಾಯ! ಕರ್ನಾಟಕ ರಕ್ಷಣಾ ವೇದಿಕೆಗೆ ಏನೇ ಬರಲಿ. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅನ್ಯಾಯ! ತಿಮ್ಮಗಳು ಹಾಗೂ ಕದಬಾರು ಅಮಾನತಿನಲ್ಲಿ ಇಟ್ಟರೆ ಶಾಂತಿ. ಬಿಸಿ ಊಟದಲ್ಲಿ ಗೋಲ್ಮಾಲ್ ಆಗುತ್ತಿರುವ ಅಧಿಕಾರಿಗಳಿಗೆ, ಮಕ್ಕಳ ರಕ್ತವನ್ನು ಕುಡಿತಿರುವ ಅಧಿಕಾರಿಗಳಿಗೆ ಏನೇ ಬರಲಿ. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಪಾಮಲದಿನ್ನಿ ಮಕ್ಕಳನ್ನು ರಕ್ತ ಹಿಂಡುತ್ತಿರುವ ಅಧಿಕಾರಿಗಳಿಗೆ ಅನ್ಯಾಯ, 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 ಅನ್ಯಾಯ! ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಕಳೆದ ಹಲವು ವರ್ಷಗಳಿಂದ ಪಾಮಲದಿನ್ನಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಕಾರ್ಯನಿರ್ವಹಿಸುತ್ತಿರುವ ಅಶೋಕ್ ತಿಮ್ಮವ್ಗೋಳ್ ಮತ್ತು ಸಹಶಿಕ್ಷಕ ನಾಮದೇವ್ ಕದಂ ಅವರು ಶಾಲೆಯ ಪರಿಸರವನ್ನ ಸಂಪೂರ್ಣ ಹಾಳುಗೆಡವಿದ್ದಾರೆ. ಶಾಲಾ ಕೊಠಡಿಗಳಲ್ಲಿ ಅಳವಡಿಸಲಾಗಿರುವ ಫ್ಯಾನ್ಗಳು ಸಂಪೂರ್ಣ ಹಾಳಾಗಿದ್ದು, ಸ್ವಿಚ್ ಬೋರ್ಡ್ಗಳು ತೀರಾ ಹದಗೆಟ್ಟಿವೆ. ಇದರಿಂದ ವಿದ್ಯಾರ್ಥಿಗಳ ಶಾಲಾ ಕೊಠಡಿಯಲ್ಲಿ ವಿದ್ಯಾಭ್ಯಾಸ ಮಾಡಲು ತೊಂದರೆಯಾಗುತ್ತಿದೆ. ಶಾಲೆಯ ಕೊಠಡಿಗಳಲ್ಲಿ ಎಲ್ಲಿ ಬೇಕಲ್ಲಿ ಕಸ ಶೇಖರಿಸಿ ಇಡಲಾಗಿದೆ. ಬಹು ಮುಖ್ಯವಾಗಿ ಬಿಸಿಯೂಟದಲ್ಲಿ ಭಾರೀ ಗೋಲ್ಮಾಲ್ ನಡೆಯುತ್ತಿದ್ದು, ವಿದ್ಯಾರ್ಥಿಗಳಿಗೆ ಕೊಡುವ ಬಾಳೆಹಣ್ಣು, ತರಕಾರಿ ಮತ್ತು ಬೇಳೆಕಾಳುಗಳು ಸಮರ್ಪಕವಾಗಿ ಬಳಕೆ ಮಾಡಲಾಗುತ್ತಿಲ್ಲ.
ಪಕ್ಕದ ಘಟಪ್ರಭಾ ಗ್ರಾಮದಲ್ಲಿ ತಾಜಾ ತರಕಾರಿ ಮಾರುಕಟ್ಟೆ ಇದ್ದರೂ ಸಹ ಮುಖ್ಯೋಪಾಧ್ಯಾಯ ತಿಮ್ಮವ್ಗೋಳ್ ಆಗಲಿ, ಅಡುಗೆ ಜವಾಬ್ದಾರಿ ಪಡೆದಿರುವ ಸಹಶಿಕ್ಷಕ ನಾಮದೇವ್ ಕದಂ ಆಗಲಿ ಅಲ್ಲಿಗೆ ಹೋಗಿ ತರಕಾರಿ ತರದೆ ಮಕ್ಕಳಿಗೆ ಕೊಳೆತ ತರಕಾರಿಗಳನ್ನ ತಂದು ಬಳಸುತ್ತಿದ್ದಾರೆ. ಇದರಿಂದ ಮಕ್ಕಳ ಆರೋಗ್ಯದಲ್ಲಿ ಏರುಪೇರು ಆದ ನಿದರ್ಶನಗಳಿವೆ. ಅದೇ ತೆರನಾಗಿ ಅಡುಗೆ ಕೋಣೆಯಲ್ಲಿಯೂ ಸಹ ಕಸ ಕಡ್ಡಿಗಳು ಬಿದ್ದು ಸಂಪೂರ್ಣ ಗಲೀಜಾಗಿರುತ್ತದೆ. ಶಾಲೆಯ ಫಲಿತಾಂಶ ಸಂಪೂರ್ಣ ಹದಗೆಟ್ಟಿದೆ. 2021ರಲ್ಲಿ 100ಕ್ಕೆ 100ರಷ್ಟಿದ್ದ ಫಲಿತಾಂಶ ಕುಸಿಯುತ್ತಾ ಬಂದಿದೆ. ಹಾಗಾಗಿ ಕಳೆದ 7 ವರ್ಷದಿಂದ ಪಾಮಲದಿನ್ನಿ ಸರ್ಕಾರಿ ಪ್ರೌಢಶಾಲೆ ಸಂಪೂರ್ಣ ಹದಗೆಟ್ಟು ಹೋಗಿದೆ. 8ನೇ ತರಗತಿಯ ಪ್ರವೇಶ ಪಡೆಯಲು ವಿದ್ಯಾರ್ಥಿಗಳಿಂದ ತಲಾ 300 ರೂಪಾಯಿ ಮತ್ತು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ವರ್ಗಾವಣೆ ಪ್ರಮಾಣ ಪತ್ರ ನೀಡಲು ತಲಾ 100 ರೂಪಾಯಿ ಹಣವನ್ನ ರಾಜಾರೋಷವಾಗಿ ಪಡೆಯಲಾಗುತ್ತಿದೆ. ಹಾಗಾಗಿ ಇದಕ್ಕೆ ಕಾರಣೀಕೃತರಾದ ಶಾಲೆಯ ಮುಖ್ಯೋಪಾಧ್ಯಾಯ ಅಶೋಕ್ ತಿಮ್ಮವ್ಗೋಳ್ ಮತ್ತು ಸಹಶಿಕ್ಷಕ ನಾಮದೇವ್ ಕದಂ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅವರಿಗೆ ತಕ್ಷಣದಿಂದ ಸೇವೆಯಿಂದ ಅಮಾನತು ಮಾಡಬೇಕೆಂದು ಕರವೇ ವತಿಯಿಂದ ಮನವಿಯಲ್ಲಿ ವಿನಂತಿಸಲಾಗಿದೆ. ಇದಕ್ಕೆ ತಪ್ಪಿದ್ದಲ್ಲಿ ಅಪರ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ ಧಾರವಾಡ ಇವರ ಕಚೇರಿಯ ಎದುರು ಸತ್ಯಾಗ್ರಹ ನಡೆಸಲಾಗುವುದೆಂದು ಮನವಿಯಲ್ಲಿ ಎಚ್ಚರಿಸಲಾಗಿದೆ.
ಕರೆಕ್ಟ್ ಲೆಕ್ಕ ಕೊಡ್ರಲ್ಲ ಅಂದ್ರ ಅವ್ರು. ನೀವು ತಪ್ಪ ಮಾಡಿಲ್ಲ ಅಂದ್ರೆ ಅವ್ನು ಕೇಳೋದು ನೀವು ಹೇಳ್ಬಿಡ್ರಲ್ಲ, ಅವ್ರು ಎಲ್ಲಿ ಹೋಗ್ತಾರ ಹೋಗ್ಲಲ್ಲ ಅಂದ್ರೆ. ಏ ಇಲ್ಲ, ಬಗೆಹರ್ಸ್ರಿ ಬಗೆಹರ್ಸ್ರಿ ಬಗೆಹರ್ಸಿ ಬಗೆಹರ್ಸಿ ಹೆಂಗ್ ಬಗೆಹರ್ಸುದ್ರಿ, ಏನ್ ಬಗೆಹರ್ಸುದ್ರಿ? 6 ವರ್ಷ ಆತ್ರಿ. 6 ವರ್ಷ ಸಾಲಿ ಎಲ್ಲ ಸತ್ಯಾನಾಶ ಮಾಡಿ ಹೋಗಿದ್ದಾರ್ರಿ, ಏನು ಉಳ್ಸಿಲ್ರಿ ಅಲ್ಲಿ. ನಮ್ ಸಾಲಿದೊಂದ್ ಹೆಸರು ಇತ್ರಿ ಸರ, ಸುತ್ತಮುತ್ತ ಎಲ್ಲ ಹಳ್ಳ್ಯಾಗ ನಮ್ಮದು ಒಂದ್ ಐತ್ರಿ ಇಲ್ಲಿ. ಹೆಣ್ಮಕ್ಳಿಗೆ ಹೋಗಾಕಿಲ್ಲ ಅಂತಲ ಪಾಪ ಶಾಸಕರು ಎಷ್ಟು ತ್ರಾಸ ಕೊಟ್ಟ ಅದನ್ನ ಮಾಡಿಸ್ಬಿಟ್ಟಾರ ಅದನ್ರಿ. ಮಾಡಿಸ್ರಿ ಇಂಥವ್ರು ಬಂದು ಈ ಹೆಸರು ಕೆಡ್ಸಿ ಹೊಂಟಾರ.
ಓಕೆ, ಆ ಶಿಕ್ಷಕರ ಮೇಲೆ ನಾನು ಕ್ರಮ ಕೈಗೊಳ್ತೀನಿ.
ಇಲ್ಲ, ನನಗೆ ಹಂಗಿಲ್ಲ ಸರ್.
ಹೆಡ್ ಮಾಸ್ಟರ್
ಕೇಳ್ರಿ ಒಂದ್ ನಿಮಿಷ ರೀ, ನಿಮ್ಗೆ ಏನಂದ್ರಪ್ಪ ಹೇಳ್ರಿ ಸಿದ್ದು ಬಸ್ ಅಣ್ಣ ಒಂದ್ ನಿಮಿಷ.
ಸರ್, ನಾವು ಕೇಳಕ್ ಹೋದ್ವಿ ಕಾಯಿಪಲ್ಲೆ ಇಂತ, ಯಾಕಂದ್ರೆ ನಾವು ಅಲ್ಲಿ ಕಲ್ತ ಸ್ಟೂಡೆಂಟ್ ರೀ.
ಹಾ ಹಾ.
ಯಾಕಂದ್ರೆ ನಮಗೂ ಇದೆಲ್ಲ ನೋಡಿ ನಮ್ಗೆ ಒಂದು ಕೆಟ್ಟ ಒಂದು ಬೇಜಾರಾತ್ರಿ. ಕೇಳಕ್ ಹೋಗಂದ್ಲೆ ಏ ಸುಳ್ ಮಕ್ಳ, ನೀ ಏನು ಮಾತಾಡ್ತೀವಿ ನನಗೆ ನಾಲ್ಕು ಇಂಥದ್ದು ಹಾಕವ್.
ಬೇರೆ ಹೇಳ್ತಾರೆ ಸರ್.
ಸ್ವಾಭಾವಿಕ ರೀ.
ಆಯ್ತು ಅಧ್ಯಕ್ಷರೇ, ಯಾರ ಅಧ್ಯಕ್ಷರಿಗೆ ಏನು ಗೊತ್ತಿಲ್ಲ, 100% ಇದು ನೀವು ಕೊಟ್ಟಿರೋ ಮನವಿ ಪುರಸ್ಕರಿಸಿ ಕ್ರಮ ಕೈಗೊಳ್ತೀನಿ.
ಸರ್, ನಂದೇನು ವಿಚಾರ ಐತಿ?
ಸಹಶಿಕ್ಷಕ ಮೇಲೆ ನಿಮ್ಗೆ.
ಸರ್, ಶಿಕ್ಷಕ.
ಪ್ರತಿಭಟನೆಯಲ್ಲಿ ಕರವೇ ಗೋಕಾಕ್ ತಾಲೂಕಾಧ್ಯಕ್ಷ ಬಸವರಾಜ್ ಖಾನಪ್ಪನವರ್, ಚಿಕ್ಕೋಡಿ ತಾಲೂಕು ಅಧ್ಯಕ್ಷ ಸಂಜು ಬಡಗೇರ್, ಸಮಾಜ ಸೇವಕ ಚಂದ್ರಕಾಂತ್ ಹುಕ್ಕೇರಿ, ಜಿಲ್ಲಾ ಮಾಧ್ಯಮ ವಕ್ತಾರ್ ಸಾದಿಕ್ ಹಲ್ಯಾಳ್, ಸಂತೋಷ್ ಪೂಜಾರಿ, ಪ್ರತಾಪ್ ಗೌಡ ಪಾಟೀಲ್, ಮೋಹನ್ ಪಾಟೀಲ್, ರಫೀಕ್ ಪಠಾಣ್, ದೀಪಕ್ ಹಂಜಿ, ಮಲ್ಲು ಸಂಪ್ಕಾರ್, ಬಸು ಗಾಡಿವಡ್ಡರ್, ಹನುಮಂತ ಬಜಾನ್, ಮಾರುತಿ ಹಂಜಿ, ರಾಮ್ ಕೊನಗೋಳಿ, ವಿಠಲ್ ಹೊರಟಿ, ಈರಪ್ಪ ರಾಜಾಪುರಿ, ಸಿದ್ದು ಹಣಬರಟ್ಟಿ, ವಸಂತ್ ಹಂಜಿ, ಶಿವಾನಂದ್ ಮಸ್ತಿ, ಬಸು ಡಬಾಜ್, ಮಹಾದೇವ್ ಹಳ್ಳೂರ್, ಬಸು ಹಂಜಿ, ದಯಾನಂದ್ ಗಣೇಶ್ವಾಡಿ, ವಿಠಲ್ ರಾಜಾಪುರಿ, ಪ್ರೀತಂ ಗಾಡಿವಡ್ಡರ್, ರಾಮ್ ನಿರ್ವಾಣಿ, ಗುರು ಮುನ್ನೋಳಿಮಠ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಬಿಸಿ ಊಟದಾಗ ಏನು ಕೊಳ್ತಿದ್ ಬಾಳೆಹಣ್ಣು ಇರ್ಬೋದು, ಕೊಳ್ತಿದ್ ಸೌತೆಕಾಯಿ ಇರ್ಬೋದು, ಕ್ಯಾಬೇಜ್ ಇರ್ಬೋದು, ಅನೇಕ ಸುಮಾರು ಅವರ ಸಾಕ್ಷಿ ಸಮೇತ ಎಲ್ಲ ಫೋಟೋ ಮುಖಾಂತರ, ವಿಡಿಯೋ ಮುಖಾಂತರ ಎಲ್ಲ ಕೊಟ್ಟಿದ್ವಿ. ಈಗ DDPI ಸಾಹೇಬ್ರು ಏನು ಹೇಳಿದಾರೆ, ಸುಮಾರು 4.5 ಗಂಟೆ ಒಳಗಾಗಿನ ಅವ್ರನ್ನ ಕದಮರನ್ನ, ನಾಮದೇವ್ ಕದಮನ ಅಮಾನತಲ್ಲಿ ಇಡ್ತೀವಿ ಅಂತ ಹೇಳಿ, ಅದಕ್ಕೆ ನಾವೀಗ ಇಲ್ಲಿ ಧರಣಿ ಸತ್ಯಾಗ್ರಹ ಮಾಡಕ್ಕೆ ಬಂದಿದ್ದು. ಏನು DDPI ಮನವಿ ಮುಖಾಂತರ 4:30 ಒಳಗಾಗಿ ನಾವು ಅಮಾನತಲ್ಲಿ ಇಡ್ತೀವಿ ಅಂತೇಳಿ ನಮ್ಗೆ ಭರವಸೆ ಕೊಟ್ಟಾರ. ಅದಕ್ಕೆ ನಾವು ಇದನ್ನ ಹೋರಾಟ ಇಲ್ಲಿಗೆ ಕೈ ಬಿಟ್ಟು, ಇನ್ನು ಮುಂದಿನ ದಿನಮಾನಗಳಲ್ಲಿ ಏನಂತ ಕಮಿಷನರ್ ಮುಖ್ಯೋಪಾಧ್ಯಾಯರು ಬರ್ತಾರೆ, ತಿಮ್ಮೋಗಳು ಸರ್ ಅವ್ರನ್ನ ತಿಮ್ಮೋಗಳು ಸರ್ 8 ದಿವಸ ನಂತರ ನಾವು ಅವ್ರಿಗೆ ವರದಿ ಕಳಿಸ್ತೀನಿ ಅಂದಾರ. ಅಲ್ಲಿ ಧಾರವಾಡ ಕಮಿಷನರ್ ಸಹ ಭೇಟಿಯಾಗಿ ಆ ತಿಮ್ಮೋಗಳು ಮುಖ್ಯೋಪಾಧ್ಯಾಯರನ್ನ ಅವ್ರನ್ನೂ ಸಸ್ಪೆಂಡ್ ಮಾಡುವಂಥ ಕೆಲಸ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಗೋಕಾಕ್ ತಾಲೂಕಿಂದ ಮಾಡ್ತೀವಿ ಅಂತ ವಿನಂತಿ ಮಾಡ್ತೀವಿ.
ಪಂಚ್ ನ್ಯೂಸ್ಗಾಗಿ ಚಿಕ್ಕೋಡಿಯಿಂದ ಬಸವರಾಜ್ ತಾರ್ದಾಳೆ.